ನಮಸ್ಕಾರ ವೀಕ್ಷಕರೇ, ಮೂರನೇ ಅವಧಿಯ NDA ಸರ್ಕಾರದಲ್ಲಿ ಲೋಕಸಭಾ ಸ್ಪೀಕರ್ ಯಾರಾಗಲಿದ್ದಾರೆ ಎನ್ನುವಂತಹ ಚರ್ಚೆಗಳು ಕೇಳಿ ಬರ್ತಾ ಇದ್ದಾವೆ. ಜಿಸ್ಕಾ ಸ್ಪೀಕರ್ ಉಸ್ಕಿ ಸರ್ಕಾರ ಅಂತೇಳಿ ಹೇಳಲಾಗ್ತಾ ಇದೆ. ಎಲ್ಲರ ಕಣ್ಣು ಲೋಕಸಭಾ ಸ್ಪೀಕರ್ ಮೇಲೆ. ಇದು ಈ ಹೊತ್ತಿನ ವಿಶೇಷ. ನಾನು ಗುರುರಾಜ್ ದೇಸಾಯಿ. ಜೂನ್ 24ರಿಂದ 18ನೇ ಲೋಕಸಭೆಯ ಮೊದಲ ಅಧಿವೇಶನ ಆರಂಭ ಆಗ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ಸ್ಪೀಕರ್ ಆಯ್ಕೆಯ ಕುರಿತಾಗಿ NDA ಮತ್ತು ಮಿತ್ರ ಪಕ್ಷಗಳು ನಿರ್ಣಾಯಕ ಸಭೆಯನ್ನ ಈ ವಾರದಲ್ಲಿ ಮಾಡಲಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದ್ದಾವೆ. ಇನ್ನು ಜೂನ್ 26ಕ್ಕೆ ಸ್ಪೀಕರ್ ಹುದ್ದೆಗೆ ಚುನಾವಣೆ ನಡೀತಾ ಇದೆ. ಲೋಕಸಭಾ ಸ್ಪೀಕರ್ ಹುದ್ದೆಯ ವಿಚಾರ ಸಂಘರ್ಷಕ್ಕೆ ಕಾರಣ ಆಗಬಹುದು ಎನ್ನುವಂತಹ ಚರ್ಚೆಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇವೆ. ಯಾಕೆ ಸ್ಪೀಕರ್ ಹುದ್ದೆಯ ಮೇಲೆ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷ TDP ಹಾಗೂ JDU ಪಟ್ಟು ಹಿಡಿದಿದೆ ಎನ್ನುವಂಥದ್ದು ಈಗ ಚರ್ಚೆ ಆಗ್ತಾ ಇರುವಂತಹ ಪ್ರಮುಖ ವಿಚಾರ ಆಗಿದೆ. ಈ ಚರ್ಚೆ ಹೇಳೋದಕ್ಕೂ ಕಾರಣ ಇದೆ. ಆ ಕಾರಣ ಏನು ಅಂತ ಹೇಳಿದ್ರೆ 1999ರಲ್ಲಿ ನಡೆದಿರುವಂತಹ ಘಟನೆ. ಆ ಘಟನೆ ಏನು ಎನ್ನುವಂಥದ್ದನ್ನು ನೋಡ್ಕೊಂಡು ಬರೋಣ ಬನ್ನಿ. NDA ಸರ್ಕಾರ ಮೂರನೇ ಅವಧಿಗೆ ಅಧಿಕಾರವನ್ನು ವಹಿಸಿಕೊಂಡ ನಂತರ ಸ್ಪೀಕರ್ ಹುದ್ದೆಯ ಮೇಲೆ ಎಲ್ಲರಿಗೂ ಕಣ್ಣು ನೆಟ್ಟಿದೆ. ಯಾಕೆ ಅಂತ ಹೇಳಿದ್ರೆ 1999ರಲ್ಲಿ ಸ್ಪೀಕರ್ ನಿರ್ಧಾರದಿಂದಾಗಿ ವಾಜಪೇಯಿ ಸರ್ಕಾರ ಪತನಗೊಂಡಿತ್ತು. ಹಾಗಾಗಿಯೇ ಸ್ಪೀಕರ್ ಅವರ ನಿರ್ಧಾರದ ಕುರಿತು ಅಥವಾ ಸ್ಪೀಕರ್ ಹುದ್ದೆಯ ಕುರಿತಾಗಿ ಈಗ ಪ್ರಾಮುಖ್ಯತೆ ಅಥವಾ ಚರ್ಚೆ ನಡೆದಿದೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇವೆ. 1999ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಲೋಕಸಭೆಯಲ್ಲಿ ವಿಶ್ವಾಸ ನಿರ್ಣಯವನ್ನು ಕಳೆದುಕೊಂಡ ನಂತರ ಪತನ ಆಗುತ್ತೆ. ಹಲವಾರು ಇತರೆ ಪಕ್ಷದ ನಾಯಕರ ಬೆಂಬಲ ಮತ್ತು ಭರವಸೆಯ ಹೊರತಾಗಿಯೂ ಕೂಡ ಕೇವಲ ಒಂದೇ ಒಂದು ಮತದಿಂದ ವಾಜಪೇಯಿ ಸರ್ಕಾರ ಪತನ ಆಗುತ್ತೆ. ಮತ್ತು ಲೋಕಸಭೆಯ ಸ್ಪೀಕರ್ ಅವರು ಅಧಿಕಾರವನ್ನು ಎತ್ತಿಡಿದಿದ್ರು ಮತ್ತು ಅವರ ನಿರ್ಧಾರದಿಂದಾಗಿ ಈ ಸರ್ಕಾರ ಕುಸಿತು ಎನ್ನುವಂಥದ್ದನ್ನು ಇಲ್ಲಿ ನಾವು ಪ್ರಮುಖವಾಗಿ ನೆನಪು ಮಾಡಿಕೊಳ್ಬೇಕಾಗಿದೆ. 1999ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ ಬಿಜೆಪಿಯ ಬಲ ಅಷ್ಟೊಂದು ದೊಡ್ಡದಾಗಿರಲಿಲ್ಲ, ಬಿಜೆಪಿಯ ಬಲ ಕಡಿಮೆ ಆಗಿತ್ತು. ಈಗೇನು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇಂತಹದ್ದೇ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಅಂದರೆ ಬಿಜೆಪಿಗೆ ಸ್ಪಷ್ಟವಾಗಿರ್ತಕ್ಕಂತಹ ಬೆಂಬಲ ಇರಲಿಲ್ಲ. ಆ ಕಾರಣಕ್ಕಾಗಿ ಅವರು ಇತರೆ ಪಕ್ಷಗಳ ಸಹಾಯವನ್ನು ತೆಗೆದುಕೊಂಡು ಸರ್ಕಾರವನ್ನು ರಚನೆ ಮಾಡ್ತಾರೆ. ಆಗ ಲೋಕಸಭಾ ಸ್ಪೀಕರ್ ಪಾತ್ರ ಬಹಳಷ್ಟು ನಿರ್ಣಾಯಕವಾಗಿತ್ತು. ಒಡಿಸ್ಸಾದ ಕಾಂಗ್ರೆಸ್ ಸಂಸದರಾಗಿದ್ದಂತಹ ಗಿರಿಧರ್ ಗಮಾಂಗ್ ಅವರು ಚಲಾಯಿಸಿದಂತಹ ಒಂದೇ ಒಂದು ಮತ ವಾಜಪೇಯಿ ಸರ್ಕಾರದ ಪತನಕ್ಕೆ ಕಾರಣ ಆಗಿತ್ತು. ಗಿರಿಧರ್ ಸಿಂಗ್ ಅವರು 1999ರಲ್ಲಿ ಒಡಿಸ್ಸಾದಲ್ಲಿ ಮುಖ್ಯಮಂತ್ರಿ ಆಗಿದ್ರು. ಆದರೆ ಅವರು ಇನ್ನೂ ಸಂಸತ್ತಿನ ಸದಸ್ಯರಾಗಿದ್ರು. ಅಂದರೆ ಅವರು ಮೊದಲು ಸಂಸತ್ ಸದಸ್ಯರಾಗಿದ್ರು, ನಂತರ ಮುಖ್ಯಮಂತ್ರಿ ಆಗ್ತಾರೆ. 6 ತಿಂಗಳ ಕಾಲಾವಕಾಶ ಇದ್ದ ಕಾರಣದಿಂದಾಗಿ ಅವರು ಸಂಸತ್ತಿಗೆ ಇನ್ನೂ ರಾಜೀನಾಮೆಯನ್ನ ನೀಡಿರಲಿಲ್ಲ. ಅದೇ ವೇಳೆ ರಚನೆಗೊಂಡಿದ್ದಂತಹ ವಾಜಪೇಯಿ ಸರ್ಕಾರ 13ನೇ ದಿನಕ್ಕೆ ವಿಶ್ವಾಸಮತ ಯಾಚನೆಗೆ ಮುಂದಾಗಿತ್ತು. ತೆಲುಗು ದೇಶಂ ಪಕ್ಷದ ಲೋಕಸಭಾ ಸ್ಪೀಕರ್ ಆಗಿದ್ದಂತಹ JMC ಬಾಲಯೋಗಿಯವರು ಗಮಾಂಗ್ ಅವರಿಗೆ ಮತದಾನ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಯಾಕೆ ಅಂತಂದ್ರೆ ಅವ್ರು ಇನ್ನೂ ಸಂಸತ್ತಿಗೆ ರಾಜೀನಾಮೆಯನ್ನು ನೀಡಿರಲಿಲ್ಲ. ಆ ಕಾರಣಕ್ಕಾಗಿಯೇ ಅವರು ಸಂಸದರಾಗಿದ್ದ ಕಾರಣಕ್ಕಾಗಿ ಮತವನ್ನು ಚಲಾಯಿಸಬಹುದು ಎನ್ನುವಂತಹ ಅಧಿಕಾರ ಸ್ಪೀಕರ್ಗಿದ್ದ ಕಾರಣದಿಂದಾಗಿ ಅವರು ಮತವನ್ನು ಚಲಾಯಿಸೋದಕ್ಕೆ ಅವಕಾಶವನ್ನು ಕೊಡ್ತಾರೆ.
ಗಮಾಂಗ್ ಅವರು ಮತವನ್ನು ಚಲಾಯಿಸಿದ್ದರಿಂದಾಗಿಯೇ ಅಲ್ಲಿ ವಾಜಪೇಯಿ ಸರ್ಕಾರ ಪತನ ಆಯಿತು ಎನ್ನುವಂಥದ್ದನ್ನು ನಾವಿಲ್ಲಿ ನೋಡಬೇಕಾಗಿದೆ. ವಿಶ್ವಾಸಮತ ಯಾಚನೆಯ ನಂತರ ಅಂತಿಮವಾಗಿ NDAಗೆ 269 ಮತ್ತು ಅದರ ವಿರುದ್ಧ 270 ಮತಗಳು ಬಿದ್ದಿದ್ವು. ಒಂದೇ ಒಂದು ಮತದಿಂದ ಸರ್ಕಾರವನ್ನ ವಜಾಗೊಳಿಸೋದಕ್ಕೆ ಕಾರಣ ಆಯಿತು. ಗಮನಿಸಬೇಕಾಗಿರ್ತಕ್ಕಂತಹ ಸಂಗತಿ ಏನು ಅಂತ ಹೇಳಿದ್ರೆ, ಸ್ಪೀಕರ್ ಅವರ ನಿರ್ಧಾರ ಮತ್ತು ವಿವೇಚನಾ ಶಕ್ತಿಯು ಲೋಕಸಭೆಯಲ್ಲಿ ವಿಶ್ವಾಸಮತವನ್ನ ಕಳೆದುಕೊಳ್ಳುವಂತಾಯಿತು ಎನ್ನುವಂಥದ್ದನ್ನು ನಾವು ನೆನ್ಪು ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಇದರಿಂದ ಪಾಠವನ್ನ ಕಲಿತಿರುವಂತಹ ಬಿಜೆಪಿ ನಿರ್ಣಾಯಕವಾಗಿರುವಂತಹ ಸ್ಪೀಕರ್ ಸ್ಥಾನವನ್ನ ಬಿಟ್ಟುಕೊಡುತ್ತಾ ಎನ್ನುವಂಥದ್ದು $1 ಮಿಲಿಯನ್ ಪ್ರಶ್ನೆಯಾಗಿದೆ. NDA ಕೂಟದ ಮಿತ್ರ ಪಕ್ಷಗಳು ಸ್ಪೀಕರ್ ಹುದ್ದೆಯ ಮೇಲೆ ಕಣ್ಣಿಟ್ಟಿರುವ ಕಾರಣಕ್ಕಾಗಿಯೇ ಸ್ಪೀಕರ್ ಅಧಿಕಾರ ಮತ್ತೆ ಜನರ ಮನದಲ್ಲಿ ಮೂಡಿದೆ. NDA ಕೂಟದ ಎರಡನೇ ದೊಡ್ಡ ಘಟಕ ಆಗಿರುವಂತಹ ತೆಲುಗು ದೇಶಂ ಪಕ್ಷ ಸ್ಪೀಕರ್ ಹುದ್ದೆ ಬೇಕು ಎನ್ನುವಂಥದ್ದನ್ನ ಕೇಳಿದೆ ಅಂತೇಳಿ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. 1999ರಲ್ಲಿ ವಾಜಪೇಯಿ ಸರ್ಕಾರ ಪತನಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದವರು TDPಯ ಸ್ಪೀಕರ್ ಎನ್ನುವಂಥದ್ದನ್ನು ನಾವು ಮತ್ತೊಮ್ಮೆ ನೆನಪು ಮಾಡ್ಕೊಳ್ಬೇಕಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು 71 ಜನ ಸಚಿವರೊಂದಿಗೆ ಸತತ ಮೂರನೇ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಖಾತೆಗಳನ್ನು ಕೂಡ ಹಂಚಿಕೆಯನ್ನ ಮಾಡಿದ್ದಾರೆ. ಆದರೆ ಲೋಕಸಭಾ ಸ್ಪೀಕರ್ ಯಾರಾಗ್ಬೋದು, ಯಾರ ಆ ಹುದ್ದೆಗೆ ಯಾರು ಕೂತ್ಕೊಳ್ಬೋದು ಎನ್ನುವಂಥದ್ದು ಈಗಲೂ ಕೂಡ ಸಸ್ಪೆನ್ಸ್ ಆಗಿರುವಂತಹ ವಿಚಾರ ಆಗಿದೆ. ಇನ್ನು ಮಿತ್ರ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರವನ್ನು ನಡೆಸಬೇಕಾದ್ರೆ ಬಿಜೆಪಿಗೆ ಸ್ಪೀಕರ್ ಹುದ್ದೆ ಹೆಚ್ಚು ನಿರ್ಣಾಯಕ ಆಗಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಕೇವಲ 240 ಸ್ಥಾನಗಳನ್ನು ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಅಂದರೆ ಬಹುಮತಕ್ಕೆ ಬೇಕಾಗಿರ್ತಕ್ಕಂತಹ 272 ಏನು ಮ್ಯಾಜಿಕ್ ನಂಬರ್ ಇತ್ತು, ಅದು ಬಿಜೆಪಿಗೆ ಸಿಗಲಿಲ್ಲ. ಆ ಕಾರಣಕ್ಕಾಗಿ ಅವರು ಮಿತ್ರ ಪಕ್ಷಗಳ ಸಹಾಯದಿಂದ ಈಗ ಸರ್ಕಾರವನ್ನು ರಚನೆ ಮಾಡಿದ್ದಾರೆ. ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿ ಬಿಜೆಪಿ ಏನು ದುರಹಂಕಾರವಾಗಿ ನಡ್ಕೊಳ್ತಾ ಇತ್ತು, ಅದಕ್ಕೆ ಮತದಾರರು ತಕ್ಕ ಪಾಠವನ್ನು ಕಲಿಸಿದ್ದಾರೆ ಎನ್ನುವಂಥದ್ದನ್ನು ಕೂಡ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ನರೇಂದ್ರ ಮೋದಿ ಹಾಗೂ ಅವರ ಮಂತ್ರಿಮಂಡಲ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ ನಂತರ ವಿವಿಧ ಸಚಿವರಿಗೆ ಈಗಾಗಲೇ ಖಾತೆಗಳನ್ನು ಕೂಡ ಹಂಚಿಕೆಯನ್ನ ಮಾಡಿದೆ. ಆ ಸಂದರ್ಭದೊಳಗಡೆ ಬಹಳಷ್ಟು ತೊಡಕಾಗ್ಬೋದು ಅಂತೇಳಿ ವಿಶ್ಲೇಷಣೆಯನ್ನ ಮಾಡಲಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಅಮಿತ್ ಶಾ ಅವರಿಗೆ ಗೃಹ ಖಾತೆಯನ್ನ ನೀಡಬಾರ್ದು ಅಂತೇಳಿ TDP ಮತ್ತೆ JDU ಪಟ್ಟು ಹಿಡಿದಿತ್ತು ಅಂತೇಳಿ ಬಿಜೆಪಿ ವಲಯದಿಂದ ಕೇಳಿ ಬಂದಿತ್ತು. ಎಲ್ಲ ಸಮಸ್ಯೆಗಳನ್ನ ಮೇಲ್ನೋಟಕ್ಕೆ ಬಿಜೆಪಿ ಸುಲಭವಾಗಿ ಪರಿಹರಿಸಿಕೊಂಡಂತೆ ಕಾಣ್ತಾ ಇದೆ. ಇದು ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದ ರೀತಿ ಇದೆ, ಯಾವಾಗ ಬೇಕಾದರೂ ಕೂಡ ಕಿಡಿ ಹತ್ಕೊಳ್ಬೋದು ಅಂತೇಳಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಅಕಸ್ಮಾತ್ ಸ್ಪೀಕರ್ ಸ್ಥಾನವನ್ನ NDA ಮೈತ್ರಿಕೂಟ TDPಗೆ ಬಿಟ್ಟುಕೊಡದೆ ಹೋದ್ರೆ, TDP ಏನಾದರೂ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ ಇಂಡಿಯಾ ಕೂಟ ಬೆಂಬಲವನ್ನ ನೀಡುವಂತಹ ಸಾಧ್ಯತೆಗಳೂ ಕೂಡ ಇದಾವೆ ಅಂತೇಳಿ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇದೇ ವೇಳೆ ಇನ್ನೊಂದು ಪ್ರಮುಖ ಬೆಳವಣಿಗೆ ನಡೆದಿದೆ. ಆ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಉದ್ಧವ್ ಠಾಕ್ರೆ ಬಣದ ಶಿವಸೇನಾ ನಾಯಕ ಆದಿತ್ಯ ಠಾಕ್ರೆ ಏನಿದ್ದಾರೆ, ಇವರು JDUಗೆ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಬೆಂಬಲದೊಂದಿಗೆ ಸರ್ಕಾರ ರಚನೆಯಾಗಿದೆ. ಹಾಗಾಗಿ ನೀವು ಲೋಕಸಭೆಯಲ್ಲಿ ಉನ್ನತವಾಗಿರ್ತಕ್ಕಂತಹ ಸ್ಥಾನವನ್ನು ಪಡ್ಕೊಳ್ಬೇಕು, ಅದಕ್ಕೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂತಹ ಬೆಂಬಲ ಇದೆ ಅಂತೇಳಿ JDUಗೆ ಕಿವಿ ಮಾತನ್ನ ಹೇಳಿದೆ ಅನ್ನುವಂತಹ ಚರ್ಚೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಹಾಗಾಗಿಯೇ JDU ಕೂಡ ಉನ್ನತ ಸ್ಥಾನದ ಮೇಲೆ ತನ್ನ ಹಕ್ಕನ್ನ ಸಾಧಿಸೋದಕ್ಕೆ ರೆಡಿಯಾಗಿದೆ ಎನ್ನುವಂಥ ಮಾಹಿತಿಗಳು ಕೂಡ ಕೇಳ್ತಾ ಇದ್ದಾವೆ. ಅಂದ್ರೆ ಡೆಪ್ಯೂಟಿ ಸ್ಪೀಕರ್ ಏನಿದ್ರೆ ಈ ಡೆಪ್ಯೂಟಿ ಸ್ಪೀಕರ್ ಮೇಲೆ JDU ಕೂಡ ಕಣ್ಣಿಟ್ಟಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಬೈ ಚಾನ್ಸ್ ಇದಕ್ಕೂ ಕೂಡ ಏನು ಸರಿಯಾಗಿರ್ತಕ್ಕಂಥ ರೀತಿಯ ಸ್ಪಂದನೆ ಬರದೇ ಹೋದ್ರೆ ಇಂಡಿಯಾ ಕೂಟ ಡೆಪ್ಯೂಟಿ ಸ್ಪೀಕರ್ಗೆ ಸ್ಪರ್ಧೆಯನ್ನ ಮಾಡುವಂತಹ ಸಾಧ್ಯತೆಗಳಿದಾವೆ ಎನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಸ್ಪೀಕರ್ ಕುರಿತಾಗಿ ನಾವು ಇನ್ನೊಂದು ಮಹತ್ವದ ಘಟನೆಯನ್ನ ನೆನಪು ಮಾಡ್ಕೊಳ್ಬೇಕಾಗಿದೆ. ಅದು ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಜನವರಿ 2024ರಲ್ಲಿ ಸ್ಪೀಕರ್ ಆಗಿದ್ದಂತಹ ರಾಹುಲ್ ನಾರ್ವೇಕರ್ ಏನಿದ್ದಾರೆ, ಇವರು ಮುಖ್ಯಮಂತ್ರಿ ಏಕನಾಥ್ ಶಿಂದೆ ನೇತೃತ್ವದ ಬಣಕ್ಕೆ ನೈಜ ಶಿವಸೇನೆ ಪಕ್ಷದ ಸ್ಥಾನಮಾನವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಶಿಂದೆ ನೇತೃತ್ವದ ಶಾಸಕರ ಬಣ ಜೂನ್ 2022ರಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿದ್ದಂತಹ ಉದ್ಧವ್ ಠಾಕ್ರೆ ವಿರುದ್ಧ ತಿರುಗಿ ಬಿದ್ದಿತ್ತು. ಈ ವಿಷಯ ಸುಪ್ರೀಂ ಕೋರ್ಟ್ನ ಮೆಟ್ಲೇರುತ್ತೆ. ಆದರೆ ಫೆಬ್ರವರಿ 2023ರಲ್ಲಿ ಪಕ್ಷಾಂತರ ವಿರೋಧಿ ಕಾನೂನಿನ ಪ್ರಕಾರ ಈ ಕುರಿತು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸ್ಪೀಕರ್ ಅವರಿಗೆ ಮಾತ್ರ ಅವಕಾಶ ಇದೆ. ಇದು ಸ್ಪೀಕರ್ ಅವರಿಗೆ ಬಿಟ್ಟಂತಹ ವಿವೇಚನೆಗೆ ಬಿಟ್ಟಿರ್ತಕ್ಕಂತಹ ವಿಚಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಸ್ಪೀಕರ್ ಯಾರಾಗ್ತಾರೋ ಅವರದ್ದೇ ಸರ್ಕಾರ ಎನ್ನುವಂಥದ್ದು ನಿಜ. ಅಕಸ್ಮಾತ್ ಸ್ಪೀಕರ್ ಹುದ್ದೆ ಬಿಜೆಪಿಗೆ ಸಿಕ್ಕರೆ ರಾಜಕೀಯದಲ್ಲಿ ಯಾವ ಬೆಳವಣಿಗೆ ಬೇಕಾದರೂ ಕೂಡ ನಡಿಬಹುದು ಅಂತೇಳಿ ಗೊತ್ತಾಗ್ತಾ ಇದೆ. ಅದು ಆಪರೇಷನ್ ಕಮಲಕ್ಕೆ ಮುಂದಾಗ್ಬೋದು, ED, CBIನಂತಹ ಸ್ವಾಯತ್ತ ಸಂಸ್ಥೆಗಳನ್ನು ತೋರಿಸಿ ಹೆದರಿಸಿ ಸಂಸದರನ್ನ ತನ್ನತ್ತ ಸೆಳೆದುಕೊಳ್ಳುವಂತಹ ಕೆಟ್ಟದಾಗಿರ್ತಕ್ಕಂತಹ ಪ್ರಯತ್ನವನ್ನು ಕೂಡ ಬಿಜೆಪಿ ಮಾಡಬಹುದು ಅಂತೇಳಿ ಚರ್ಚೆಗಳು ಕೇಳಿ ಬರ್ತಾ ಇವೆ. ಇತ್ತ ಇನ್ನೊಂದು ಕೂಡ ಚರ್ಚೆ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಉಸಿರುಗಟ್ಟುವ ವಾತಾವರಣದಲ್ಲಿ ಹೆಚ್ಚು ದಿನಗಳ ಕಾಲ ಉಸಿರಾಟವನ್ನು ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ TDP ಮತ್ತು JDU NDA ಕೂಟದಿಂದ ಇನ್ನೊಂದಿಷ್ಟು ದಿನಗಳ ಕಾಲ, ಒಂದು ವರ್ಷದೊಳಗಡೆನೆ ಹೊರಬಂದರೂ ಕೂಡ ಅಚ್ಚರಿಯನ್ನ ಪಡಬೇಕಿಲ್ಲ ಎನ್ನುವಂತಹ ಮಾಹಿತಿಗಳನ್ನು ಕೂಡ ರಾಜಕೀಯ ವಲಯದಲ್ಲಿ ಸಾಕಷ್ಟು ಜನ ರಾಜಕೀಯ ವಿಶ್ಲೇಷಕರು, ರಾಜಕೀಯ ತಜ್ಞರು, ಇನ್ನು ಬಿಜೆಪಿ ವಲಯದಿಂದನೂ ಕೂಡ ಈ ರೀತಿಯ ಮಾಹಿತಿಗಳು ಸೋರಿಕೆ ಆಗ್ತಾ ಇದ್ದಾವೆ, ಚರ್ಚೆ ಆಗ್ತಾ ಇದ್ದಾವೆ ಎನ್ನುವಂಥದ್ದು ಮುಖ್ಯವಾಗಿರ್ತಕ್ಕಂತಹ ವಿಚಾರ ಆಗಿದೆ. ಹಾಗಾಗಿ ಇಷ್ಟೆಲ್ಲ ಅಚ್ಚರಿಗಳನ್ನ ಹುಟ್ಟು ಹಾಕಿರುವಂತಹ ಸ್ಪೀಕರ್ ಸ್ಥಾನಕ್ಕೆ ಯಾರು ಕೂತ್ಕೋಬಹುದು, ಸ್ಪೀಕರ್ ಸ್ಥಾನವನ್ನು ಯಾರು ಅಲಂಕರಿಸಬಹುದು, 26ರವರೆಗೆ ಕಾದು ನೋಡಬೇಕಾಗಿದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.